Hi hello ನಮಸ್ತೆ ಫ್ರೆಂಡ್ಸ್, ನೀವೇನಾದರೂ ಹಾವೇರಿ ಜಿಲ್ಲೆಯ ರೈತರಾಗಿದ್ದರೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೆಳೆ ಹಾನಿ ಪರಿಹಾರವು ರಾಜ್ಯ ಸರ್ಕಾರ ರೈತರ ತಾಲೂಕುವಾರು ರೈತರ ಪಟ್ಟಿ ಬಿಡುಗಡೆ ಮಾಡಲಾಗಿದ್ದು, ಆ ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆಯೋ ಅಥವಾ ಇಲ್ಲವೋ ಎಂದು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಇಲ್ಲಿವರೆಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್ ನೋಡ್ಬೋದು, ಇಲ್ಲಿ ನಾವು ಮೊದಲನೇದಾಗಿ ಇಯರನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದ ನಂತರ ಸೀಸನನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಕ್ಲೈಮೇಟ್ ಟೈಪ್ ಅಂತಿದೆಯಲ್ಲ ಫ್ರೆಂಡ್ಸ್, ಅದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ನಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಬನ್ನಿ ಫ್ರೆಂಡ್ಸ್, ನಾವು ಇವಾಗ ಹಾವೇರಿ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಗೆಟ್ ರಿಪೋರ್ಟ್ ಅಂತಿದೆಯಲ್ಲ ಫ್ರೆಂಡ್ಸ್, ಅದನ್ನು ಕೊಡಬೇಕಾಗುತ್ತೆ. ಕೊಟ್ಟ ಮೇಲೆ ನೋಡುವ ಫ್ರೆಂಡ್ಸ್, ಇಲ್ಲಿ ಹಾವೇರಿ ಜಿಲ್ಲೆಯ ಒಟ್ಟು ರೈತರ ಬೆಳೆ ಹಾನಿ ರೈತರ ಸಂಖ್ಯೆ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಒಟ್ಟು ಐವತ್ತೊಂದು ಸಾವಿರದ ನಾಲ್ಕುನೂರ ಐವತ್ತ್ಮೂರು ರೈತರ ಬೆಳೆ ಹಾನಿ ಆಗಿದೆ ಎಂದು ರಾಜ್ಯ ಸರ್ಕಾರವು ತಿಳಿಸಿದೆ. ಅದೇ ಥರ ನೋಡೋದು ಫ್ರೆಂಡ್ಸ್, ಇಲ್ಲಿ ಡಿಸ್ಟಿಕ್ಕು ಬರುತ್ತೆ ಮತ್ತು ಡಿಸ್ಟಿಕ್ನಲ್ಲಿ ಎಷ್ಟು ಜಿಲ್ ಎಷ್ಟು ತಾಲೂಕುಗಳಿವೆ, ಎಲ್ಲ ತಾಲೂಕುಗಳ ಹೆಸರು ಬರುತ್ತೆ. ಅದೇ ಥರ ನೋಡೋದು ಫ್ರೆಂಡ್ಸ್, ಇಲ್ಲಿ ತಾಲೂಕು ವೈಸ್ ಟೋಟಲ್ ರೈತರ ಎಂಟ್ರಿ ಬರುತ್ತೆ ಮತ್ತು ಇಲ್ಲಿ ಪೆಂಡಿಂಗ್ ರೈತರ ಎಂಟ್ರಿ ಬರುತ್ತೆ ಮತ್ತು ಇಲ್ಲಿ ರಿಜೆಕ್ಟೆಡ್ ಎಂಟ್ರಿ ಬರುತ್ತೆ ಮತ್ತು ಇಲ್ಲಿ ತಾಲೂಕು ವೈಸ್ ರೇನ್ಫೀಲ್ಡ್ ಮತ್ತು ನೀರಾವರಿ ಬೆಳೆಯ ವಿವರ ಬರುತ್ತೆ. ಅದೇ ಥರ ಬನ್ನಿ ಫ್ರೆಂಡ್ಸ್, ನಾವು ಇವಾಗ ಹಾವೇರಿ ಜಿಲ್ಲೆಯ ತಾಲೂಕು ವೈಸ್ ರೈತರ ಪಟ್ಟಿಯಲ್ಲಿ ನೋಡುವ ಫ್ರೆಂಡ್ಸ್, ಇಲ್ಲಿ ಶಿವಗಾಂವ್, ಸವಣೂರ್, ಹಾನಗಲ್, ಹಾವೇರಿ, ಬ್ಯಾಡಗಿ, ಹಿರೇಕೆರೂರು, ರಾಣೆಬೆನ್ನೂರು, ರಟ್ಟೆಹಳ್ಳಿ ನೋಡ್ಬೋದು ಫ್ರೆಂಡ್ಸ್. ನೀವು ಈ ಹಾವೇರಿ ಜಿಲ್ಲೆಯ ಯಾವ ತಾಲೂಕಿನ ರೈತರು ಆಗಿದ್ದೀರಾ ಎನ್ನುವುದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳುತ್ತಾ ಬನ್ನಿ ಫ್ರೆಂಡ್ಸ್, ನಾವು ಇವಾಗ ತಾಲೂಕುವಾರು ಪಟ್ಟಿಯಲ್ಲಿ ನಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಿ ನಮ್ಮ ಹೆಸರು ಇದೆಯೋ ಅಥವಾ ಇಲ್ಲವೇ ಎಂದು ತಿಳಿದುಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ನಾವಿವಾಗ ಮೊದಲನೇದಾಗಿ ಇಲ್ಲಿ ಹಾವೇರಿ ಜಿಲ್ಲೆಯ ಹಿರೇಕೆರೂರು ರೈತರ ಜಿಲ್ಲೆಯಲ್ಲಿ ಒಟ್ಟು ಹದಿನೆಂಟು ಸಾವಿರದ ಐನೂರು ಐವತ್ತು ಅತಿ ಹೆಚ್ಚು ರೈತರ ಬೆಳೆ ಹಾನಿ ಆಗಿರೋದ್ರಿಂದ ಇಲ್ಲಿ ಹಿರೇಕೆರೂರು ತಾಲೂಕಿನ ರೈತರ ಪಟ್ಟಿಯನ್ನು ನೋಡೋಣ ಫ್ರೆಂಡ್ಸ್. ಇಲ್ಲಿ ಹದಿನೆಂಟು ಸಾವಿರದ ಐನೂರ ಐವತ್ತು ನಂಬರ್ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ನೋಡೋದು ಫ್ರೆಂಡ್ಸ್, ಇಲ್ಲಿ ಬೆಳೆ ಹಾನಿ ರೈತರ ಪಟ್ಟಿ ಡೌನ್ಲೋಡ್ ಆಗ್ತಾ ಇದೆ ಫ್ರೆಂಡ್ಸ್. ನೋಡೋಣ ಬೆಳೆ ಹಾನಿ ರೈತರ ಪಟ್ಟಿ ಡೌನ್ಲೋಡ್ ಆಗುತ್ತದೋ ಅಥವಾ ಇಲ್ಲವೋ ಎಂದು. ಫ್ರೆಂಡ್ಸ್ ನೋಡ್ಬೋದು, ಇಲ್ಲಿ ಹಿರೇಕೆರೂರು ತಾಲೂಕಿನ ರೈತರ ಪಟ್ಟಿ ಡೌನ್ಲೋಡ್ ಆಯಿತು. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ವೆಬ್ಸೈಟ್ ಫುಲ್ ಸ್ಲೋ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಓಪನ್ ಆಗುತ್ತೆ. ನೀವು ಸ್ವಲ್ಪ ಸೆಲೆಕ್ಟ್ ಮಾಡಿದ ಮೇಲೆ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡ್ಬೋದು, ಇಲ್ಲಿ ರೈತರ ಪಟ್ಟಿ ಬರುತ್ತೆ ಮತ್ತು ಎಂಟರ್ ಡೀಟೇಲ್ಸ್ ಬರುತ್ತೆ ಮತ್ತು ಯಾವ ಜಿಲ್ಲೆ, ಯಾವ ತಾಲೂಕು ಎಲ್ಲೂ ಬ ಎಲ್ಲವೂ ಬರುತ್ತೆ. ಸ್ಟೇಟಸ್ ಕೂಡ ಬರುತ್ತೆ, ಡೀಟೇಲ್ಸ್ ಎಂಟರ್ಡ್ ಬೈ ಬರುತ್ತೆ. ಅದೇ ಥರ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಿಮ್ಮ ಸರ್ಚ್ ಬಾಕ್ಸಲ್ಲಿ ನಿಮ್ಮ ಹೆಸರನ್ನು ಟೈಪ್ ಮಾಡಿ ನಿಮ್ಮ ಹೆಸರು ಇದೆಯೋ ಅಥವಾ ಇಲ್ಲವೋ ಎಂದು ಇಲ್ಲಿ ಈ ಪಟ್ಟಿಯಲ್ಲಿ ತಿಳಿದುಕೊಳ್ಳಬಹುದು. ಈ ಪಟ್ಟಿಯಲ್ಲಿ ತಾಲೂಕಿನಲ್ಲಿ ಒಟ್ಟು ಬೆಳೆ ಹಾನಿಯಾದ ರೈತರ ಹೆಸರು ಇಲ್ಲಿ ಬರುತ್ತೆ. ಅದೇ ಥರ ಇಲ್ಲಿ ಕೆಳಗಡೆ ಪೇಜ್ ನಂಬರ್ ಸೆಲೆಕ್ಟ್ ಮಾಡಿ ನಿಮ್ಮ ನೆಕ್ಸ್ಟ್ ಪೇಜನ್ನು ಡಿಟೇಲ್ ಡೀಟೇಲ್ಸನ್ನು ಇಲ್ಲಿ ಪಡೆದುಕೊಳ್ಳಬಹುದು. ಅದೇ ಥರ ಬನ್ನಿ ಫ್ರೆಂಡ್ಸ್, ನಾವು ಇವಾಗ ಬ್ಯಾಕ್ ಬರೋಣ. ಬ್ಯಾಕ್ ಬಂದ ಮೇಲೆ ನೋಡೋದು ಫ್ರೆಂಡ್ಸ್, ಇಲ್ಲಿ ನೆಕ್ಸ್ಟ್ ಕಾಲಮಲ್ಲಿ ವಿ ಎ ಅಪ್ರೂವ್ ಮಾಡಿರುವ ರೈತರ ಪಟ್ಟಿ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಒಟ್ಟು ತಾಲೂಕಿನಲ್ಲಿ ರೈತರ ಪಟ್ಟಿ ಅಪ್ರೂವ್ ಮಾಡಿರುವ ರೈತರ ಪಟ್ಟಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಒಟ್ಟು ಬೆಳೆ ಹಾನಿಯ ರೈತರ ಪಟ್ಟಿ ಹದಿನೆಂಟು ಸಾವಿರದ ಐನೂರ ಐವತ್ತು ರೈತರ ಪಟ್ಟಿಯಲ್ಲಿ ತಾಲೂಕಿನ ಎಲ್ಲ ರೈತರ ಪಟ್ಟಿ ವಿ ಎ ಅಪ್ರೂವ್ಡ್ ಮಾಡಿರೋದ್ರಿಂದ ಇಲ್ಲಿ ನಂಬರ್ಸ್ ಕೂಡ ಸೇಮ್ ಬರುತ್ತೆ. ಅದೇ ಥರ ಇಲ್ಲಿ ಹದಿನೆಂಟು ಸಾವಿರದ ಐನೂರ ಐವತ್ತು ಅನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ವಿ ಎ ಅಪ್ರೂವ್ ಮಾಡಿರುವ ರೈತರ ಪಟ್ಟಿ ಇಲ್ಲಿದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿಯೂ ಕೂಡ ವಿ ಎ ಅಪ್ರೂವ್ ಮಾಡಿರುವ ರೈತರ ಪಟ್ಟಿ ಕೂಡ ಬರುತ್ತೆ. ಈ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ದರೆ ಖಂಡಿತವಾಗಿಯೂ ನಿಮಗೆ ಬೆಳೆ ಹಾನಿ ಪರಿಹಾರ ದೊರೆಯುತ್ತದೆ ಫ್ರೆಂಡ್ಸ್. ನೋಡೋಣ ಫ್ರೆಂಡ್ಸ್, ಇಲ್ಲಿ ಫ್ರೆಂಡ್ಸ್ ನೋಡ್ಬೋದು, ಇಲ್ಲಿ ವಿ ಎ ಅಪ್ರೂವ್ ಮಾಡಿರುವ ರೈತರ ಪಟ್ಟಿ, ಹಿರೇಕೆರೂರು ತಾಲೂಕಿನ ರೈತರ ಪಟ್ಟಿ ಇಲ್ಲಿ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಸ್ಟೇಟಸ್ ಕೂಡ ವಿ ಎ ಅಪ್ರೂವ್ಡ್ ಅಂತ ಬರ್ತಾ ಇದೆ. ಈ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ದರೆ ನಿಮಗೆ ಖಂಡಿತವಾಗಿಯೂ ಬೆಳೆ ಹಾನಿ ಪರಿಹಾರ ಬರುತ್ತೆ. ಅದೇ ಥರ ಇಲ್ಲಿಯೂ ಕೂಡ ನಿಮ್ಮ ಹೆಸರನ್ನು ಟೈಪ್ ಮಾಡಿ ನಿಮ್ಮ ಹೆಸರನ್ನು ಫೈಂಡ್ ಮಾಡಿಕೊಳ್ಳಬಹುದು. ಅದೇ ಥರ ಬನ್ನಿ ಫ್ರೆಂಡ್ಸ್, ನಾವು ಬ್ಯಾಕ್ ಬರೋಣ. ಬ್ಯಾಂಕ್ ಬ್ಯಾಕ್ ಬಂದ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ rejected by tahsildar pending list ಬರುತ್ತೆ. ಅದೇ ಥರ ನೇಮ್ ಮಿಸ್ ಮ್ಯಾಚ್ ಲಿಸ್ಟು ಕೂಡ ಬರುತ್ತೆ. ಅದೇ ಥರ ನೀವು ಕೂಡ ನಿಮ್ಮ ಲಿಸ್ಟ್ ಯಾವ ಹಂತದಲ್ಲಿದೆ ಎನ್ನುವುದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಅದೇ ಥರ ತಾಲೂಕಿನಲ್ಲಿ ರೇನ್ಫೀಲ್ಡ್ ಆಧಾರಿತ ಬೆಳೆ ಎಷ್ಟು ಮತ್ತು ನೀರಾವರಿ ಆಧಾರಿತ ಬೆಳೆ ಎಷ್ಟು, ಒಟ್ಟು ಎಷ್ಟು ಎಕರೆ ಹಾನಿಯಾಗಿದೆ ಎನ್ನುವುದರ ಸಂಪೂರ್ಣವಾದ ಮಾಹಿತಿ ಇಲ್ಲಿ ಬರುತ್ತೆ. ಅದೇ ಥರ ನೋಡ್ಬೋದು ಫ್ರೆಂಡ್ಸ್, ನಿಮಗೆ ನಿಮ್ಮ ಹೆಸರು ಯಾವ ಲಿಸ್ಟಿನಲ್ಲಿದೆ ಎನ್ನುವುದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳುತ್ತಾ, ಮುಂದಿನ ವಿಡಿಯೋದಲ್ಲಿ ರಾಜ್ಯದ ಇನ್ನಷ್ಟು ಜಿಲ್ಲೆ ಅಥವಾ ತಾಲೂಕುಗಳ ಮಾಹಿತಿಯನ್ನು ಇದೇ ರೀತಿಯಾಗಿ ಪಡೆದುಕೊಳ್ಳೋಣ ಅಂತ ಹೇಳುತ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ ನಿಮ್ಮ ಜಿಲ್ಲೆಯ ಪ್ರತಿಯೊಬ್ಬ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳುತ್ತಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್.